ಂತೆ ಹಿಂಗ್ ಜೆಡಿಎಸ್ ಮನದ ಕುಮಾರಣ್ಣ ಕುಮಾರಣ್ಣ ಅಂತ ಎಲ್ಲ ಯಾಡಿ ಬಿಟ್ಟು ದಾವ್ ತಪ್ಪಿನ ನಮ್ಮ ಹೆಣ್ಮಕ್ಳು ದಾರಿ ತಪ್ಪಿಟ್ಟಿದ್ದಾರೆ ಅಂತಾರೆ ಏ ಅಪ್ಪ ಕುಮಾರನ್ ಅವರೇ ಫಸ್ಟ್ ದಾರಿ ತಪ್ಪಿದ್ವಿ ನೀವೇ ಬೇರೆ ಯಾರು ದಾರಿ ತಪ್ಪಿಲ್ಲ ನಿಮ್ ದಾರಿ ತಪ್ಪಿದ್ದೀನ ನೀವು ಸರಿಪಡಿಸ್ಕೊಳ್ರಿ ಮೊದಲು ನೀವು ಸರಿಪಡಿಸ್ಕೊಂಡು ನಮ್ಮ ಹೆಣ್ಮಕ್ಳ ಮೇಲೆ ಮಾತಾಡ್ರಿ ದೇಶದಲ್ಲಿ ಹೆಣ್ಮಕ್ಳೇನಾದ್ರು ಏನಾದ್ರೂ ಇದ್ರೆ ನಿಮ್ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾತಾಡೋಕೆ ಮುಂಚೆ ಯಾರ ಬಗ್ಗೆ ಏನ್ ಮಾತಾಡಬೇಕು ಹೆಣ್ಣು ಮಕ್ಳು ಏನು ಅನ್ನೋದು ಸ್ವಲ್ಪ ತಿಳ್ಕೊಂಡು ಮಾತಾಡ್ಬೇಕು ಕುಮಾರನು ಆಮೇಲೆ ಲೋಕಲ್ ಕ್ಯಾಂಡೇಟ್ ಇಲ್ಲಿ ಆಚೆ ಅವರು ಅಂತ ಹೇಳ್ತಾರೆ ಕುಮಾರಸ್ವಾಮಿ ಯಾವ್ರಲ್ಲಪ್ಪ ಹುಟ್ಟಿರೋದು ಗೊತ್ತ ಯಾರಿಗಾದ್ರು ಯಾವಲ್ಲ ಹುಟ್ಟು ಕುಮಾರಸ್ವಾಮಿ ನಮ್ಮ ಕುಮಾರಸ್ವಾಮಿ ಯಾವ್ದು ಪುಟ್ಟಿ ಹಾಸನ ಹಾಸನ ಇಲ್ವ ಹಾಸನ ಪುಟ್ಟಿಂಡಿದ್ ಕುಮಾರಸ್ವಾಮಿ దేవేగౌడ రాసను వాళ్ళు రాసను ఉల్లయనర్సింహపురా వాళ్ళ తాలూకు ఆడు పుట్టిండేవాడు రామ్ నగర్ లో ఎలక్షన్ నిలిచా అది అవుట్ కదా ఇంకా చనిపట్నాకు పోయా అది అవుతుంది కదా తిరిగ చుక్బాపూర్కి పోయా ఓడిపోయా అక్కడ ఇంకా మళ్ళా చనిపట్న రామ్ నగర్కి వచ్చా ఆడు మళ్ళా నిలిచా ఇప్పుడు మండే అంట నెక్స్ట్ వచ్చి మైసూర్కి పోతాడు నెక్స్ట్ పాకిస్తాన్ ఆఫ్ఘనిస్తాన్కి పోతారు వాళ్ళు ఇంకా వాళ్ళకి ఆడనా పోవచ్చు వాళ్ళకి సొంతము కానీ మునికే సొంతం ఇంతే ఇంకా జేడిఎస్ వాళ్ళు చెప్పకపోతారా ಮನದಾನೇ ಕುಮಾರಣ್ಣ ಕುಮಾರಣ್ಣ ಅಂತ ಬಿಡ ಗೌರವಂಗ ಮಾತಾಡ್ತೀವಿ ಮಾರ್ ಬಿಟ್ ತಾವು ತಪ್ಪೈನ ಊಟ ನಮ್ಮ ಹೆಣ್ಣು ಮಕ್ಕಳು ದಾರಿ ತಪ್ಪಿಟ್ಟಿದ್ದಾರೆ ಅಂತಾರೆ ಏ ಅಪ್ಪ ಕುಮಾರಣ್ಣವ್ರೆ ಫಸ್ಟ್ ದಾರಿ ತಪ್ಪಿದ್ವಿ ನೀವೇ ಬೇರೆ ಯಾರು ದಾರಿ ತಪ್ಪಿಲ್ಲ ನಿಮ್ ದಾರಿ ತಪ್ಪಿದ್ನ ನೀವ್ ಸರಿಪಡಿಸ್ಕೊಳ್ರಿ ಮೊದಲು ನೀವು ಸರಿಪಡಿಸ್ಕೊಂಡು ನಮ್ಮ ಹೆಣ್ಮಕ್ಳ ಮೇಲೆ ಮಾತಾಡ್ರಿ ದೇಶದಲ್ಲಿ ಹೆಣ್ಮಕ್ಳು ಏನಾದ್ರು ರೊಚ್ಚಿಗೆ ನಿಮ್ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಬಗ್ಗೆ ಮಾತಾಡೋಕ್ ಮುಂಚೆ ಯಾರ ಬಗ್ಗೆ ಏನ್ ಮಾತಾಡ್ಬೇಕು ಹೆಣ್ಣು ಮಕ್ಳು ಏನು ಅನ್ನೋದು ಸ್ವಲ್ಪ ತಿಳ್ಕೊಂಡು ಮಾತಾಡ್ಬೇಕು ಕುಮಾರಣ್ಣ ಆಮೇಲೆ ಲೋಕಲ್ ಕ್ಯಾಂಡಿಡೇಟ್ ಇಲ್ಲಿ ಹಾಚೆ ಅವರು ಅಂತ ಹೇಳ್ತಾರೆ ಕುಮಾರಸ್ವಾಮಿ ಯಾವ್ರಲ್ಲಪ್ಪ ಹುಟ್ಟಿರೋದು ಗೊತ್ತ ಯಾರಿಗಾದ್ರು ಯಾವ ಕುಮಾರಸ್ವಾಮಿ ಸ್ವಾಮಿ ಯಾವ್ದು ಇದೀನಿ ಹಾಸನ ಹಾಸನ ಇಲ್ವ ಹಾಸನ ಪುಟ್ಟ ಕುಮಾರಸ್ವಾಮಿ ದೇವೇಗೌಡರು ಹಾಸನ ಒಳ್ಳೂರ್ ಹಾಸನ ಒಲೆ ನರಸಿಂಪುರ ತಾಲೂಕು ಆಡು ಪುಟ್ಟಂಡೇ ಒ ರಾಮನಗರ ಎಲೆಕ್ಷನ್ ಇರ್ಷ ಅದಿ ಔಟ್ರು ಕದ ಆಡ್ನಿಂಗ್ ಚನ್ನಪಟ್ಟಣ ಅದ್ ಹೌದಲ್ ಕದ తిరుగు చిక్మూడిపోయా ఓడిపోయా అక్కడ ఇంకా మళ్ళా చంద్రపట్న రామ్నగర్కి వచ్చా ఆడ మళ్ళా నిలిచా ఇప్పుడు మండే అంత నెక్స్ట్ వచ్చి మైసూర్కి పోతాడు నెక్స్ట్ పాకిస్తాన్ ఆఫ్ఘనిస్తాన్కి పోతారు వాళ్ళు ఇంకా వాళ్ళకి ఏడన్నా పోవచ్చు వాళ్ళకి సొంతమానకేం సొంతం